Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ವಿವಿಧ ರಾಜರುಗಳು ಓಡಾಡಿದ ಹೆಜ್ಜೆ ಗುರುತುಗಳಿಗೆ ಸಾಕ್ಷಿಯಾಗಿರುವ ಕುಮಟಾ ತಾಲೂಕಿನ ಕಾಗಾಲದಲ್ಲಿರುವ ಕಿರುಬೇಲೆ ಕೋಟೆ ಅನಾಥ ಪ್ರಜ್ಞೆಯಿಂದ ನರಳುತ್ತಿದೆ. ಮಿರ್ಜಾನ್ ಕೋಟೆ ರೀತಿಯಲ್ಲೇ ಪ್ರವಾಸಿಗಳನ್ನ ಸೆಳೆಯಬಲ್ಲ ಎಲ್ಲ ಗುಣಾಂಶಗಳನ್ನ ಹೊಂದಿದ್ರೂ ಇಲಾಖೆಯ ಜನಪ್ರತಿನಿಧಿಗಳ ನಿರಾಸಕ್ತಿಯಿಂದ ಅವಸಾನದತ್ತ ತಲುಪಿದೆ. ಹೌದು, ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಈ ಕಿರುಬೇಲೆ ಕೋಟೆ ಮುಂದೊಂದು ದಿನ ತಾನು ಪ್ರಚಲಿತಕ್ಕೆ ಬರಬಹುದು ಎನ್ನುವ ಭರವಸೆಯೊಂದಿಗೆ ಕೆಲವು ಅವಶೇಷಗಳನ್ನ ಹೊತ್ತು ಇನ್ನೂ ಕಾಯುತ್ತಿರುವಂತೆ ಭಾಸವಾಗುತ್ತದೆ. ಅಘನಾಶಿನಿ ಅರಬ್ಬಿ ಸಮುದ್ರದ ಸಂಗಮ ಸ್ಥಳದ ಬಳಿ ಗುಡ್ಡದ ಮೇಲಿರುವ ಈ ಕೋಟೆಯ ಕಲ್ಲುಗಳು ಬಹುತೇಕ ನಾಶವಾಗಿದೆ. ಕುದುರೆ ಕಟ್ಟುವ ಕಲ್ಲುಗಳು, ಕುದುರೆಗಳಿಗೆ ನೀರು ನೀಡುವ ಕೆರೆಗಳು, ಫಿರಂಗಿ ಹಾರಿಸುವ ಜಾಗ, ಅಕ್ಕಿ ಸುಟ್ಟ ಹೊಂಡ, ಅರಮನೆ ಆವರಣದಂತ ಪ್ರತ್ಯೇಕ ಸ್ಥಳ, ಹೀಗೆ ಅನೇಕ ವೈಶಿಷ್ಟ್ಯತೆಗಳು ಈಗಲೂ ಇವೆ. ಉತ್ತರ ಮತ್ತು ದಕ್ಷಿಣದ ತುದಿಗಳಲ್ಲಿ ಕಿಂಡಿಗಳಿವೆ. ಎದುರಾಳಿಗಳು ಬಂದ್ರೆ ಆ ಕಿಂಡಿಯ ಮೂಲಕವೇ ದಾಳಿ ಮಾಡಿ ಸದೆ ಬಡಿಯುತ್ತಿದ್ರು. ಕೋಟೆಯ ಅರ್ಧ ಭಾಗವನ್ನ ಸಮುದ್ರವೇ ಸುತ್ತುವರೆದ ಕಾರಣ ಜಲಮಾರ್ಗದ ಮೂಲಕ ಶತ್ರು ಸೈನ್ಯ ಬಂದ್ರೆ ಸುಲಭವಾಗಿ ಧ್ವಂಸ ಮಾಡಬಹುದಿತ್ತು ಎಂದು ಊರಿನ ಮುಖಂಡ RH Naik ತಮ್ಮ ಪೂರ್ವಜರಿಂದ ತಿಳಿದುಕೊಂಡ ವಿಚಾರವನ್ನ ಹೇಳ್ತಾರೆ.
ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿನ ಕಾಗಾಲೂರಿನಲ್ಲಿರ್ತಕ್ಕಂಥ ಕೋಟೆ ಇದು. ಇದು ಅಜಮಾಸು ಒಂದು 500 ಎಕರೆಯಷ್ಟು ಜಾಗದ ಪ್ರದೇಶ ಇರ್ತಕ್ಕಂಥ ಕೋಟೆ. ಸೊ ಆ ಕೋಟೆಯ ಪ್ರದೇಶದ ಒಳಗಡೆ ಇಲ್ಲೇ ಅದೊಂದು ಚಿಕ್ಕದ ಒಂದು 15-20 ಗುಂಟೆಯಷ್ಟು ಜಾಗಕ್ಕೆ ಕಾಂಪೌಂಡ್ ಹಾಕಿ ಇದು ಇಲ್ಲೇ ಅರಮನೆ ಇತ್ತು ಅಂತ ಪ್ರತೀತಿ ಇದೆ. ಈ ಅರಮನೆ ಇರ್ತಕ್ಕಂಥ ನೆಲಗಟ್ಟು ಆ ಕಡೆ ಇದೆ ಮತ್ತು ಇಲ್ಲಿ ಇರ್ತಕ್ಕಂಥ ದವಸ ಧಾನ್ಯಗಳನ್ನ ರಾಜರು ಹಿಂದೆ ಅದನ್ನ ಕೂಡಿ ಇಟ್ಟಿರ್ತಿದ್ರು. ದವಸ ಧಾನ್ಯನ ಕೂಡಿಟ್ಟಿದ ಸಂದರ್ಭದಲ್ಲಿ ಹೆಚ್ಚಿನ ಭಾಗ ಹಿಂದೆ ಯಾವ ಕೋಟೆಯ ಅರಮನೆಗೆ ಬೆಂಕಿ ಬಿದ್ದಿರಬಹುದು. ಆ ಬೆಂಕಿ ಬಿದ್ದಂತ ಸಂದರ್ಭದಲ್ಲಿ ಇದ್ದಂತಹ ಅಕ್ಕಿಗಳೆಲ್ಲ ಸುಟ್ಟಿ ಭಸ್ಮ ಆಗಿದೆ. ಭಸ್ಮ ಪೂರ್ತಿ ಆಗಿಲ್ಲ, ಅರ್ಧಂಬರ್ಧ ಸುಟ್ಟಿದ ಅಕ್ಕಿ ಹಾಗೆ ಇದೆ, ಇನ್ನೂವರೆಗಿದೆ. ಈಗ ಅಕ್ಕಿ ಇರ್ತಕ್ಕಂಥ ಹೊಂಡ ಈಗ ಇದು ಇಲ್ಲೇ ಇದೆ ಈ ಪ್ರದೇಶದಲ್ಲಿ. ನೋಡೋಣ, ಈಗ ನಮ್ಮ ಮಿತ್ರರಲ್ಲಿ ಹೋಗ್ತಾ ಇದಾರೆ. ಅಕ್ಕಿ ಇರ್ತಕ್ಕಂಥ ಪ್ರದೇಶವನ್ನ ಸ್ವಲ್ಪ ಅಗದು ತೋರಿಸಿದ್ರೆ ಅಕ್ಕಿ ಸಿಗುತ್ತೆ, ಸುಟ್ಟ ಅಕ್ಕಿ ಸಿಗುತ್ತೆ. ಹಾಗಾಗಿ ಇದು ಎಷ್ಟು ವರ್ಷದ ಹಿಂದೆ ರಾಜರು ಇಲ್ಲಿ ಆಡಳಿತ ಮಾಡಿದ್ರು ಅಂತಕ್ಕಂಥ ಕುರು ನಮಗೆ ಸಿಕ್ ಬರ್ತಾ ಇಲ್ಲ. ಹಾಗಾಗಿ ಇದು ಬಹಳ ಒಂದು ಪ್ರಸಿದ್ಧವಾದಂತಹ ಕೋಟೆ. ಈ ಪಕ್ಕದಲ್ಲಿ ಅರಬ್ಬಿ ಸಮುದ್ರ ಇದೆ, ಅಲ್ಲೇ ಆ ಕಡೆ ಬಂದರು ಇದೆ, ತದಡಿ ಬಂದರು ಇದೆ.
ಇನ್ನು ಕಿರುಬೇಲೆ ಕೋಟೆಯಿಂದ ಮೊಸಳೆಸಾಲ್ ಮಾರ್ಗವಾಗಿ ಮಿರ್ಜಾನ್ ಕೋಟೆಯವರೆಗೆ ಸುರಂಗ ಮಾರ್ಗವಿದೆ. ಮುಖ್ಯವಾಗಿ ರಾಜರ ರಕ್ಷಣೆಗಾಗಿ ಇಲ್ಲಿ ಕೋಟೆ ನಿರ್ಮಿಸಲಾಗಿತ್ತು ಎಂದು ಇತಿಹಾಸ ತಜ್ಞರು ಕೂಡ ಹೇಳ್ತಾರೆ. ಮಿರ್ಜಾನ್ ಕೋಟೆ ಮೇಲೆ ದಾಳಿ ನಡೆಸಲು ಈ ಮಾರ್ಗವಾಗಿಯೇ ಹೋಗಬೇಕಿತ್ತು. ಗುಡ್ಡದ ಮೇಲಿರುವ ದೀಪ ಸ್ತಂಭಕ್ಕೂ ಮಿರ್ಜಾನ್ ಕೋಟೆಗೂ ಸಂಬಂಧವಿದ್ದು ಇದರ ಮೂಲಕ ದಾಳಿ ಸೂಚನೆ ನೀಡುತ್ತಿದ್ದರು. ಅಲ್ಲಿರುವ ಸೈನಿಕರು ಸುರಂಗದ ಮೂಲಕ ಕಿರುಬೇಲೆ ಕೋಟೆಗೆ ಬಂದು ಇಲ್ಲಿಂದ ಶತ್ರು ಸೈನಿಕರನ್ನ ಹೊಡೆದುರುಳಿಸುತ್ತಿದ್ದರು ಎಂಬ ಉಲ್ಲೇಖವಿದೆ. ಸ್ಥಳೀಯರು ತಮಗೆ ತಿಳಿದಂತೆ ಹೇಳುವ ಪ್ರಕಾರ ಆ ಕಾಲದಲ್ಲಿ ದಾಸ್ತಾನು ಮಾಡಲಾಗಿದ್ದ ಅಕ್ಕಿ ಮೂಟೆಗಳಿಗೆ ಬೆಂಕಿ ತಗುಲಿ ಪೂರ್ತಿಯಾಗಿ ಸುಟ್ಟು ಹೋಗಿದೆ. ಈಗಲೂ ಇಲ್ಲಿ ಅರ್ಧಂಬರ್ಧ ಸುಟ್ಟ ಅಕ್ಕಿ ಕಾಣಸಿಗುತ್ತದೆ. ಆದ್ರೆ ಇಲ್ಲಿ ಯಾವ ರಾಜರ ಆಳ್ವಿಕೆ ನಡೆದಿದೆ ಎಂಬುದರ ಬಗ್ಗೆ ಇಲ್ಲಿನವರಿಗೂ ತಿಳಿದಿಲ್ಲ. ಮುಂಜಾವು ಡಿಜಿಟಲ್ ಜೊತೆ ಬಂದಿದ್ದ ಸ್ಥಳೀಯ RH Naik ಅವರ ತಂಡವು ಅಲ್ಲಿನ ಮಣ್ಣನ್ನ ಕೆದರಿ ಸುಟ್ಟ ಅಕ್ಕಿಗಳನ್ನ ಅಂಗೈ ಮೇಲಿಟ್ಟು ವಿವರಿಸಿದ್ರು. ಕೋಟೆ ಮೇಲೆ ಕೆಲವು ವರ್ಷಗಳ ಹಿಂದೆ ದರೋಡೆಕೋರರ ಕಣ್ಣು ಬಿದ್ದಿತ್ತು. ಮಾಟಮಂತ್ರದ ಮೂಲಕ ನಿಧಿ ಇರುವ ಜಾಗ ಅಂದಾಜಿಸಿ ರಾತ್ರೋರಾತ್ರಿ ಕೋಟೆಯ ಗರ್ಭಕ್ಕೆ ತಿವಿದಿದ್ದರು. ಸ್ಥಳೀಯರಿಂದ ಮಾಹಿತಿ ಪಡೆದು ಪೊಲೀಸರು ದಾಳಿ ಮಾಡಿದಾಗ ಕೆಲವು ಅಡಿಗಳಷ್ಟು ಅಗೆದವರು ಹಾಗೆಯೇ ಬಿಟ್ಟು ಪರಾರಿಯಾಗಿದ್ರು.
ಹೊಂಡ ಇರಲಿಲ್ಲ ಇದು. ಈಗ ಇತ್ತೀಚೆಗೆ ಒಂದು 7-8 ವರ್ಷದ ಈ ಕಡೆ ನಿಧಿಗಾಸ್ಕ ಎಲ್ಲದೇ ಬೇರೆ ಪರ ಊರಿನಿಂದ ಬಂದವರು ಈ ಕೋಟೆಯಲ್ಲಿ ನಿಧಿ, ರಾಜರು ಮಾಡಿರ್ತಕ್ಕಂಥ ನಿಧಿ ಇದೆ ಅಂತಕ್ಕಂಥ ಒಂದು ಸುದ್ದಿಯನ್ನ ಪಡ್ಕೊಂಡು ಇಲ್ಲಿ ಬಂದು ಕೋಟೆಯನ್ನ ಇಲ್ಲಿ ಹೊಂಡವನ್ನ ತೊಳೆದು ಬಾವಿಯಷ್ಟು ದೊಡ್ಡ ಹೊಂಡವನ್ನ ತೆಗೆದಿದ್ದಾರೆ. ನಂತರ ಇದು ಸಂಬಂಧಪಟ್ಟ ಊರಿನವರಿಗೆ ಗೊತ್ತಾಗಿ ಊರಿನವರು ತಕ್ಷಣ ಪೊಲೀಸ್ ಇಲಾಖೆಗೆ ಗೊತ್ತಾಗಿ ರಾತ್ರಿ ರಾತ್ರಿನೇ ಬಂದು ಪೊಲೀಸರು ಇಲ್ಲಿ ಬಂದು ಪರಿಶೀಲನೆ ಮಾಡಲಾಗಿ ಕಳ್ಳರು ಓಡೋಗ್ಬಿಟ್ಟಿದ್ದಾರೆ. ಆದ್ರೆ ಇದ್ರ ಮೇಲೆ ಒಂದು ಕಂಪ್ಲೇಂಟ್ ಆಗಿ ಇದಾಗಿದೆ. ಸೊ ಕಳ್ಳರನ್ನ ಹಿಡಿಯುವಂತ ಪ್ರಯತ್ನಗಳು ನಡೀತಾ ಇದೆ. ಆದ್ರೆ ಮುಂದಿನ ದಿನದಲ್ಲೂ ಈ ಒಂದು ನಿಧಿ ಸಂಶೋಧನೆ ಇಲ್ಲಿ ಮಾಡ್ತಕ್ಕಂತ ಒಂದು ಸಂದರ್ಭ ಇದೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯವರು, ಸರ್ಕಾರದವರು ಎಚ್ಚೆತ್ತು ಈ ಜಾಗವನ್ನ ಒಂದು ಸ್ವಲ್ಪ ಸರ್ವೆ ಮಾಡಿ ಇದು ಹದ್ದು ಬಸ್ತಿನಲ್ಲಿ ಇಟ್ಕೋಬೇಕು ಮತ್ತು ಪ್ರಾಚೀನ ವಸ್ತುವನ್ನ ಕಾಪಾಡಬೇಕು.
ಗುಡ್ಡದ ಮೇಲಿರುವ ಈ ಕೋಟೆಯ ಕೆಳಗೆಯೇ ಸಮುದ್ರವಿರುವ ಕಾರಣ ಇದು ಅತ್ಯಂತ ರಮಣೀಯ ಸ್ಥಳವೂ ಹೌದು. ಇಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಮೊಗ್ಗಿನ ಮನಸ್ಸು ಸೇರಿದಂತೆ ತೆಲುಗು ಸಿನಿಮಾಗಳ ಚಿತ್ರೀಕರಣವೂ ನಡೆದಿದೆ. Karavali Munjavu digital news, Vinayak Brahmur, Kumta. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, Salmin arcade building, Ganesh agencies ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.